ದೇಶ ಯಾವ ರೀತಿ ಸ್ವಾತಂತ್ರ್ಯವನ್ನ ಪಡಿತಕ್ಕಂತಹ ಸಂದರ್ಭದಲ್ಲಿ ಎಷ್ಟು ನೋವುಗಳನ್ನ, ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸಿದೆಯೋ ಅವೆಲ್ಲವೂ ಸ್ವತಂತ್ರ ಭಾರತದ ಪ್ರತಿಯೊಬ್ಬ ಪ್ರಜೆಯು ಕೂಡ ಒಂದು ತನ್ನದೇ ಆಗಿರ್ತಕ್ಕಂತಹ ವಿಚಾರ ಶಕ್ತಿಯನ್ನ ಉಪಯೋಗಿಸಿ ತಾನು ಸ್ವತಂತ್ರವಾಗಿ ಬದುಕಬೇಕು ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂತಹ ಮಹಾನ್ ನಾಯಕರು. ಅಂತಹ ಮಹಾನ್ ನಾಯಕರಿಗೆ ಈ ಸಂದರ್ಭದಲ್ಲಿ ಭಕ್ತಿಯ ವಂದನೆಗಳನ್ನ ಎಲ್ಲರೂ ಸಲ್ಲಿಸೋಣ. ಎಷ್ಟು ಮಹತ್ವದಾಗಿದೆ ಅಂದ್ರೆ ಇವತ್ತು ಇಡೀ ಜಗತ್ತಿನಲ್ಲಿ ಅದನ್ನ ಗೌರವಿಸ್ತಾರೆ, ಅದಕ್ಕೆ ಒಂದು ಬೆಲೆಯನ್ನು ಕೊಡ್ತಾರೆ. ಕಾರಣ ಎಲ್ಲಿಯೂ ಕೂಡ ಒಂದಿಷ್ಟು ಲೋಪವಿರದಂತೆ ಅತ್ಯಂತ
Stand at ease. Parade, attention. Parade, slope arms. Parade, national salute, present arms.
ಅವರನ್ನ ಮತ್ತು ಪತ್ರಕರ್ತ ಮಿತ್ರರನ್ನು ಹೃತ್ಪೂರ್ವಕವಾಗಿ ತಾಲೂಕಾ ಆಡಳಿತದ ಪರವಾಗಿ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ
ಅವರನ್ನ ಸ್ವಾಗತಿಸಿರ್ತಕ್ಕಂತಹ ಬಿಯೂರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇನ್ ಮುಂದೆ PM Shri ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ 7ನೇ ತುಕಡಿ GHS Chikkodi guide. ಇನ್ನು ಪ್ರಾಥಮಿಕ ವಿಭಾಗದಿಂದ 10ನೇ ಕ್ರಮಾಂಕ ನಗರ್ ಚಿಕ್ಕೋಡಿ, 11ನೇ ಕ್ರಮಾಂಕದಲ್ಲಿ KLE Chikkodi guide PSI ಅವರು ವಹಿಸಿದ್ದು, ಅವರು ಎಲ್ಲ ತುಕಡಿಗಳನ್ನು ಕರೆದುಕೊಂಡು ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಹಾಗೇನೆ.